ಮೂರು ದಶಕಗಳಿಂದ ರಸ್ತೆಯಿಲ್ಲದ ಬಡಾವಣೆ. ಹೌದು, ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಳೆದ ಮೂರು ದಶಕಗಳ ಹಿಂದೆಯೇ ನೂತನವಾಗಿ ನಿರ್ಮಾಣಗೊಂಡಿರುವ ವಿನಾಯಕ ನಗರದ ಎರಡನೇ ಕ್ರಾಸ್ನಲ್ಲಿ ಇಂದಿಗೂ ಸುಸಜ್ಜಿತ ರಸ್ತೆಯಿಲ್ಲ. ಮೆಡ್ಪ್ಲಸ್ ಅಂಗಡಿಯಿಂದ ಈ ಏರಿಯಾಕ್ಕೆ ಹೋಗುವ ರಸ್ತೆ ಸಂಪೂರ್ಣ ಹಾಳಾಗಿದೆ. ಈ ವರ್ಷದ ನಿರಂತರ ಮಳೆಗೆ ಇರುವ ಕಚ್ಚಾ ರಸ್ತೆ ಮತ್ತಷ್ಟು ಹದಗೆಟ್ಟಿದೆ. ರಸ್ತೆಯಲ್ಲಿನ ಗುಂಡಿ ತಪ್ಪಿಸುವ ಭರದಲ್ಲಿ ಬೈಕ್ ಸವಾರರು ಬಿದ್ದು ಕೈ ಕಾಲು ಮುರಿದುಕೊಳ್ಳುತ್ತಿದ್ದಾರೆ. ರಸ್ತೆ ನಿರ್ಮಿಸಿರಿ ಎಂದು ನಿವಾಸಿಗಳು ಪುರಸಭೆ ಅಧಿಕಾರಿಗಳಿಗೆ, ಏರಿಯಾದ ಸದಸ್ಯರಿಗೆ ಹೇಳುತ್ತಲೇ ಇದ್ದರೂ ಇವರ ಕೂಗು ಅವರ ಕಿವಿಗೆ ಕೇಳಿಸದಿರುವುದು ಇವರ ದುರ್ದೈವವೇ ಸರಿ. ಪುರಸಭೆಗೆ ತುಂಬಬೇಕಾದ ಎಲ್ಲ ತೆರಿಗೆಗಳನ್ನು ತಪ್ಪದೇ ಕಟ್ಟುತ್ತಿದ್ದೇವೆ. ಆದರೆ ಪುರಸಭೆಯವರು ಮಾತ್ರ ಮೂಲ ಸೌಲಭ್ಯಗಳಲ್ಲಿ ಒಂದಾದ ರಸ್ತೆ ನಿರ್ಮಿಸಿಲ್ಲ ಎಂದು ನಿವಾಸಿಗಳು ಅಳಲು ತೋಡಿಕೊಳ್ಳುತ್ತಿದ್ದಾರೆ. ಈಗಾಗಲೇ ಆಕ್ರೋಶಗೊಂಡಿರುವ ನಿವಾಸಿಗಳು ರಸ್ತೆ ಆಗದಿದ್ದರೆ ಪುರಸಭೆ ಎದುರು ಹೋರಾಟ ಮಾಡಲು ನಿರ್ಧರಿಸಿದ್ದಾರೆ. ಕಾರಣ ಮುಖ್ಯಾಧಿಕಾರಿಗಳು ಬೇಗನೆ ಇಲ್ಲಿ ರಸ್ತೆ ನಿರ್ಮಿಸಲು ಮುಂದಾಗಬೇಕಾದ ಅನಿವಾರ್ಯತೆ ಹಾಗೂ ಅಗತ್ಯತೆ ಇದೆ. ವರದಿ ನಾಗರಾಜ ಹಣಗಿ, Prajadwanilxr.